Hi friends, welcome back to ನಮ್ಮ ನಿಮ್ಮ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಕೃಷ್ಣ ಜನ್ಮಾಷ್ಟಮಿಗೆ ನಿಮ್ಮ ಮುದ್ದು thaksha krishna ಯಾವ ಥರ ರೆಡಿಯಾಗಿದ್ದಾನೆ ಅಂತ ನೀವೇ ನೋಡಿ.
ಭಾಗದಿಂದ ದರ್ಶನ ಮಾಡಿ ಒಂದು ರೌಂಡ್ ಪ್ರದಕ್ಷಿಣೆ ಮುಗಿಸ್ಕೊಂತ ಬರ್ಬೇಕು ಬಲಭಾಗದಿಂದನೇ.
ಇಲ್ಲಿ
ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು.
ನೋಡಿ, ನಿಮ್ಮ thaksha ಯಾವ ಥರ ಕೃಷ್ಣನ ವೇಷ ಹಾಕ್ಕೊಂಡು ಎಷ್ಟು ತಲಾರಟೆ ಮಾಡ್ತಾ ಇದ್ದಾನೆ ಅಂತ ನೀವೇ ನೋಡಿ. ಒಂದು ಕಡೆ ಕುತ್ಕೊಳ್ಳಲ್ಲ, ಒಂದು ಕಡೆ ನಿಂತ್ಕೊಳ್ಳಲ್ಲ. ನನಗಂತೂ ಹಿಡಿದು ಹಿಡಿದು ಸಾಕಾಗೋಗಿದೆ. ಡ್ರೆಸ್ ಮಾಡೋ ಅಷ್ಟೊತ್ತಿಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಈಗ ಆ ಡ್ರೆಸ್ನ ಅವ್ನು ಮೇಂಟೈನ್ ಮಾಡೋದಂತೂ ಇನ್ನೂ ಕಷ್ಟ ಇದೆ. ನಾನಂತೂ ಅದು ಇದು ಸರಿ ಮಾಡ್ತಾನೇ ಇದ್ದೆ. ಇಲ್ಲಿ ಕೃಷ್ಣ ಜನ್ಮಾಷ್ಟಮಿಗೆ ನಮ್ಮೂರಲ್ಲೇ ಕುಣಿಗಲಲ್ಲಿ ಕೃಷ್ಣಸ್ವಾಮಿ ದೇವಸ್ಥಾನದಲ್ಲಿ ಈ ಥರ ಎಲ್ಲ ಸ್ಟೇಜ್ ಹಾಕಿ ಮಕ್ಕಳುಗಳನ್ನೆಲ್ಲ ಕೃಷ್ಣನ ಥರ ರೆಡಿ ಮಾಡಿ ಕರ್ಕೊಂಡು ಬರೋದಕ್ಕೆ ಹೇಳಿದರು. ಇದು ನಮ್ಮ ಸ್ಕೂಲ್ ಕಡೆಯಿಂದ, ದಕ್ಷಿಣ ಸ್ಕೂಲ್ ಕಡೆಯಿಂದ ಹೋಗಿರೋದು. ನೋಡಿ, ಈಗ ಫ್ಲೂಟ್ ಕೊಟ್ಟಿರೋದಕ್ಕೆ ಹೆಂಗೆ ಎಷ್ಟು ಊದ್ತಾ ಇದ್ದಾನೆ ಅದನ್ನು ಅಂತ ಅಂದರೆ, ಸುಮ್ಮನಿರು ಅಂದರೂ ಸುಮ್ಮನಿರ್ತಾ ಇರಲಿಲ್ಲ. ಸ್ಟೇಜ್ ಮೇಲೆ ಆ ಥರ ಎಲ್ಲ ಅದನ್ನು ಫ್ಲೂಟ್ನ ಊದ್ಕೊಂಡು ನಿಂತಿದ್ದ.
ಮಕ್ಕಳ ವಿಶೇಷವಾದ ಕಾರ್ಯಕ್ರಮವನ್ನು ತಾವೆಲ್ಲ ನೋಡ್ತಾ ಹೋಗಿ.
ಅವ್ರ ಮ್ಯಾಮ್ ಹೇಳ್ತಾಯಿದ್ರು ಹಿಂಗೆ ಹೋಗ್ಬೇಕು ಹಿಂಗೆ ಬರಬೇಕು ಅಂತೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಸ್ಕೂಲಲ್ಲೇ ಹೇಳ್ಕೊಟ್ಟಿದ್ರು. ಸೊ ಹಂಗಾಗಿ ಇವಾಗ ಅವರು ಒಬ್ಬರು ರಾಧೆ ಒಬ್ಬರು ಕೃಷ್ಣ ಬಂದು ಫೋಟೋ ತೆಗೆಸ್ಕೋಬೇಕು.
ಪೋಷಕರಲ್ಲಿ ಮನವಿ.
ಸ್ಮೈಲ್ ಮಾಡು, ಬಾಯಿ ಹಿಡ್ಕೊಬಿಡ್ತಾಗೆ, ಬಾಯಿಂದ ಆಚೆಗೆ. ಅಲ್ಲಿ ನೋಡು, ಫೋಟೋ ನೋಡು.
ಹೇಳು.
ಡ್ಯಾನ್ಸ್ ಆಡ್ತಾರ ಮೇಡಮ್? ಡ್ಯಾನ್ಸ್ ಆಡ್ತಾರ?
ಬಾಯ್ ಹೇಳು.
ಮೇಡಮ್, ಫೋನ್ ಅಡ್ಡ ಬರುತ್ತೆ.
ಹಾಡೇಳು, ಹಾಡೇಳು. ಆಕ್ಷನ್ ಮಾಡು, ಆಕ್ಷನ್ ಮಾಡು. ಕೆಳಗಡೆ ಕೆಳಗೆ ಕೆಳಗೆ ಫೋಟೋ ಕುತ್ಕೊ, ಕೆಳಗಡೆ ಕುತ್ಕೊಳ್ಳಪ್ಪ, ಕೆಳಗಡೆ ಕುತ್ಕೊಂಡು ನೋಡು. ಕುತ್ಕೋ, ಕುತ್ಕೊಂಡ್ಬಿಡೋಗು. ಒಂದು ಅಡಿ ಒಂದ್ಸಲ ಮುಗ್ದು ಹೊಟ್ಟೋಗೋಣ. ಡ್ಯಾನ್ಸ್ ಆಡಂಗೆ ಕಾಲ್ ಮಾಡು, ಕಾಲ್ ಮಾಡು.
ಸ್ಮೈಲ್ ಮಾಡು.
ಅಮ್ಮ ನಾನು ರಾಣಿ ಬೆಣ್ಣೆ ಕಾತಿಲ್ಲಮ್ಮ, ಅಮ್ಮ ನಾನು ದೇವ.
ಸ್ಮೈಲ್. ಸಾಕು ಸಾಕು ಸಾಕು, ಕೀಳ್ಬೇಡ.
ಎತ್ತಿದ ಕೈಯ ಕೊಡಗೋಲನ್ನು ಮೂಲೆಲಿಟ್ಟು ನಕ್ಕಳು ಗೋಪಿ, ಮೂಲೆಲಿಟ್ಟು ನಕ್ಕಳು ಗೋಪಿ.
ನೋಡ್ದಾ?
ರಾಧೆ ಬರ್ತಾರಾ?
ಹಾ ಹಾ, ಅವ್ರ ಮಧ್ಯೆಯಿಂದ ಬರ್ತಾರೆ. ನೋಡು, ಬಂದ್ರು ಬಂದ್ರು.
ಇದು ಫ್ರೀ ಇದು ನಡೀತಿದೆ ಚೆಕಪ್, ಅಪಾಯಿಂಟ್ಮೆಂಟ್ ತಗೊಂಡು ಬನ್ನಿ ಸರ್. ಇದ್ಕೊಂಡು ಕೊಡಿ ನನಗೆ, ಪವರ್ ಕೊಡಿ, ನಾನು ಮಾಡಿಸ್ಕೊಡ್ತೀನಿ. ಸರಿ ಸಂಜೆ. ಸರಿ ಸರ್, ಮಾಡಿ.
ಅಲ್ಲಿ ಪ್ರೋಗ್ರಾಮ್ ಎಲ್ಲ ಮುಗೀತು. ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ನಾವಿವಾಗ ಇಲ್ಲಿ ಸುಪ್ರೀತ್ ಫೋಟೋಗ್ರಫಿ ಲಾಸ್ಟ್ ಟೈಮ್ ಹೇಳಿದ್ದೆ ನಾನು ನಿಮಗೆ. ಸೊ ಇಲ್ಲಿ ಚೆನ್ನಾಗಿ ಅವರು ಪ್ರತಿಯೊಂದು ಈವೆಂಟ್ಗೂ ಅದೇ ಥರ ಸೆಟ್ ಆಗುವಂಥ ಥೀಮ್ಸ್ಗಳೆಲ್ಲ ಹಾಕಿರ್ತಾರೆ. ಸೊ ಹಂಗಾಗಿ ನಾವು ಇವತ್ತು ಲಾಸ್ಟ್ ಟೈಮು ನಾನು ಇಲ್ಲೇ ಫೋಟೋಶೂಟ್ ಮಾಡಿಸಿದ್ದು. ಸೊ ಅಲ್ಲಿ ಇಲ್ಲಿ ಕರ್ಕೊಂಡು ಬಂದು ನಾನು ಫೋಟೋಶೂಟ್ನ ಮಾಡಿಸ್ದೆ ಅವನಿಗೆ. ನೀವು ನೋಡಿ ಯಾವ್ಯಾವ ಥರ ಫೋಟೋಸ್ ಅವ್ನು ತೆಗ್ಸ್ಕೊತಾ ಇದ್ದಾನೆ ಅಂತ.
ಕಾಲ್ನ ಹಿಂಗೆ ಇಟ್ಕೊ,
ಅವರೇ ಎಲ್ಲ ಥರ ಹೇಳ್ಕೊಡ್ತಾರೆ, ಹಿಂಗೆ ನಿಂತ್ಕೋಬೇಕು ಈ ಥರ ಪ್ರತಿಯೊಂದು ಸಹ ತುಂಬ ಚೆನ್ನಾಗಿ ಬಂದಿತ್ತು ಫೋಟೋಸ್ಗಳು ಮಾತ್ರ.
ಸ್ಮೈಲ್ ಮಾಡ್ಬೇಕು. ಓಕೆನಾ? ನಗಲ್ವಾ?
ಚೆನ್ನಾಗಿ ತೆಕ್ಕೊಡ್ತಾರೆ ಫೋಟೋಸು.
ನಗು ಮಗ್ನೆ.
ಓಕೆ, ಹಂಗೆ ಇರಬೇಕು. ಸ್ಮೈಲ್ ಮಾಡು. ತಲೆ ಎತ್ತು ಮೇಲೆ ಸ್ವಲ್ಪ, ಫೇಸ್ ಸ್ಮೈಲ್. ಇಲ್ಲಿ ನೋಡು, ಆ ಲೈಟ್ ನೋಡು, ಸ್ಮೈಲ್ ನೋಡ್ಬೇಕು ನೀನು. ಓಕೆ, ರೆಡಿ? ಹಂಗೆ ಇರು ಪುಟ್ಟ. ಸ್ಮೈಲ್, ಸ್ಮೈಲ್,
ಸ್ಮೈಲ್ ಮಾಡು,
ನಗ್ಬೇಕು. ರೆಡಿನಾ? ಹಂಗೆ ಇರು ಪುಟ್ಟ. ಒಂದು ನಿಮಿಷ ಮಮ್ಮಿ. ಹಾ, ಓಕೆ, ರೆಡಿನಾ? ಸ್ಮೈಲ್ ನೋಡು, ಹಂಗೆ ಇಟ್ಕೋಬೇಕು. ರೆಡಿ? ಸ್ಮೈಲ್,
ಸ್ಮೈಲ್ ಮಾಡು.
ಸ್ಮೈಲ್.
ಹಾಯ್ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಈ ನಿಮ್ಮ ಮುದ್ದು thaksha ಮುದ್ದು ಕೃಷ್ಣನಾಗಿ ಯಾವ ರೀತಿ ಕಾಣ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ ತಿಳಿಸಿ. ಈ ಮುದ್ದು ಕೃಷ್ಣ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನಿಮಗೆ ಇನ್ನೂ ಯಾವ ರೀತಿ ವಿಡಿಯೋಸ್ಗಳು ಬೇಕು ತಕ್ಷಣ ಕಡೆಯಿಂದ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ಆ ಥರ ವಿಡಿಯೋಸ್ಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank for watching.